ನಾವೀಗ ಗಂಡು ಮಕ್ಕಳದು ಪ್ಯಾಕಿಂಗ್.
ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ಯಾವ ಥರ ಅಂತಂದರೆ ಒಂದು ಶರ್ಟು, ಒಂದು ಪಂಚೆ ಮತ್ತು ಟವಲ್ಲು ಎಲ್ಲ ಇದು ಬ್ಯಾಗ್ ಇದೆಯಲ್ಲ, ಈ ಬ್ಯಾಗ್ ಒಳಗೆ ಹಾಕಿ ಪ್ಯಾಕ್ ಮಾಡೋದಕ್ಕೆ ಎಲ್ಲ ನಮ್ಮ ಮಗಳು ನೀಟಾಗಿ ಒಂದು ಕಡೆಗೆ ಹಾಕ್ತಾ ಇದ್ದಾಳೆ. ಏನು ಹೇಳಿ, ಟವಲ್ಗಳು ನಮ್ಮಮ್ಮ ಏನು ಹೇಳ್ತಾ ಇತ್ತಂದರೆ, ಟರ್ಕಿ ಟವಲ್ ತುಂಬ ದಪ್ಪ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಪರವಾಗಿಲ್ಲ, ಏನಾಗಲ್ಲ ಹಾಕಂತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ದಪ್ಪಂದು ಯಾರು ಇವಾಗ ಹಾಕೊಳ್ಳಲ್ಲ ಟರ್ಕಿ ಟವಲ್ಲು ಅಂತ ಹೇಳ್ತಾ ಇದ್ದಾಳೆ ನಮ್ಮಮ್ಮ. ಹೇಳ್ತಾವ್ರೆ ನಮ್ಮ ಮಗಳು ಅದಕ್ಕೆ ಚೆನ್ನಾಗಿರುತ್ತೆ ಬಿಡಮ್ಮ ಕೊಡೋಣ ಅಂತ ಹೇಳ್ತಾವ್ರೆ. ಪಂಚೆಗಳೆಲ್ಲ ಒಂದು ಕಡೆಗೆ ಹಾಕ್ತಾ ಇದ್ದೀನಿ ಈಗ. ನಾನೆಲ್ಲ ಟವಲ್ಗಳನ್ನ ತೆಗೆದು ಕವರ್ಗಳನ್ನ ತೆಗೆದು ತೆಗೆದು ಒಂದು ಸೈಡಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಮಗಳು ಚೆನ್ನಾಗಿರುತ್ತೆ ಸುಮ್ಮನಿರಮ್ಮ, ಟವಲ್ಗಳಿವೇನೆ ಅಂತ ಹೇಳ್ತಾ ಇದ್ದಾರೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಟವಲ್ ಇದೆ ಅಂತ ಹೇಳಿ. ನಮ್ಮ ಮಗಳಿದೆ ಪಂಚೆ ಅಂತ ತೋರಿಸ್ತಾ ಇದ್ದಾಳೆ ನೋಡಿ. ಅವೆಲ್ಲ ಪಂಚೆಗಳು, ಇವೆಲ್ಲ ಶರ್ಟ್ ಪೀಸು. ಹೊಲ್ದಿರೋದು ಒಬ್ಬೊಬ್ರ ಸೈಜ್ ಒಂದೊಂದು ಥರ ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಸ್ಟಿಚ್ ಮಾಡೋ ಥರ ಶರ್ಟ್ಗಳೇ ಕೊಟ್ವಿ. ಈಗ ಸ್ಟಾರ್ಟ್ ಕವರ್ಗೆ, ಕವರ್ ಅಂದರೆ ಬ್ಯಾಗಲ್ಲಿ ಹಾಕ್ತಾಯಿದ್ದೀವಿ. ಇದು ಬ್ಯಾಗು ನಾನು ಸ್ಟಿಚ್ ಮಾಡಿರೋದೇನೆ. ಎಲ್ಲ ಕರೆಕ್ಟಾಗಿದೆಯಲ್ಲ ಅಂತ ಚೆಕ್ ಮಾಡಿ ಹಾಕ್ತಾಯಿದ್ದೀನಿ. ಅಂತೂ ಇಂತೂ ಹಾಕಿದ್ವಿ. ತುಂಬ ಹೊತ್ತಿಂದ ಕುತ್ಕೊಂಡು ಹಾಕೋದ ಬೇಡವಾ, ಬ್ಯಾಗಲ್ಲಿ ಬೇಡ ಅಂತ ಒಬ್ಬರು ಒಬ್ರು ಹಂಗೆ ಕವರ್ಗಳು ಕೊಟ್ಟಿದ್ದರು, ಕವರಲ್ಲಿ ಕೊಡಬೇಕು ಅಂತ. ನಾನು ಇಲ್ಲ ಬ್ಯಾಗಲ್ಲಿ ಹಾಕಬೇಕು, ಇದು ನಾನು ಸ್ಟಿಚ್ ಮಾಡಿರೋ ಬ್ಯಾಗು, ಬ್ಯಾಗಲ್ಲಿ ಹಾಕ್ಕೊಡ್ಬೇಕು ಅಂತ ನನ್ನ ಇಷ್ಟ ಇತ್ತು. ನಮ್ಮಮ್ಮ ಚೆನ್ನಾಗಿದೆ ಅಂತ ನೋಡ್ತಾ ಇದ್ದಾರೆ. ಆಮೇಲೆ ಒಂದು ಪಂಜೆ, ಒಂದು ಶರ್ಟ್ ಬಟ್ಟೆ, ಒಂದು ಟವಲ್ಲು. ಯಾಕೆ ಈ ಥರ ರೆಡಿ ಮಾಡ್ತಾಯಿದ್ದೀವಂದರೆ ನೀಟಾಗೆಲ್ಲ ಹುಡ್ಕೋದಕ್ಕಾಗಲ್ವಲ್ಲ, ಒಂದೊಂದು ಒಂದೊಂದು ಕಡೆ ಅಂತ. ಹಿಂಗೆ ಬ್ಯಾಗಲ್ಲಿದ್ದರೆ ಕ್ಲೀನಾಗಿ ಎತ್ತು ಕೊಟ್ಬಿಡ್ಬೋದು ಒಬ್ಬೊಬ್ರಿಗೇ. ಒಂದು ಬ್ಯಾಗ್ ಕೊಟ್ಬಿಟ್ರೆ ಮುಗೀತು ಅಲ್ಲಿಗೆ. ಆಗ ಹುಡ್ಗ ಹುಡ್ಕೋ ಟೈಮ್ ಇರಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ನಾವು ಸಾಯಂಕಾಲ ಆಗಿತ್ತು ಆವಾಗಲೇ. ಎಲ್ಲ ನನ್ನ ಕೈಲೇ ಹಾಕಿಸ್ತಾ ಇದ್ದಾರೆ ನೋಡಿ. ನೀವೊಂದೊಂದು ಹಾಕ್ರಿ ಅಂದರೆ ನಮ್ಮ ಮಗಳು ಇವಾಗ ತಗೊಂಡ್ಲು, ನಾನು ಒಂದು ಹಾಕ್ತೀನಿ ಕೊಡಮ್ಮ ಅಂತ. ಚೌಟ್ರಿ ಎತ್ಕೊಂಡೋದಾಗ ಕಷ್ಟ ಆಗುತ್ತಲ್ವಾ ಬಲ್ ಬಟ್ಟೆಗಳು ಕೊಡೋದಕ್ಕೆ. ನಾವು ಸ್ಟಾರ್ಟಿಂಗಲ್ಲೇ ಕೊಡಬೇಕಾಗಿತ್ತು, ಸ್ಟಾರ್ಟಿಂಗಲ್ಲಿ ಕೊಡೋಕ್ಕಾಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಸೀರೆ ಕೊಟ್ವಿ ಕೆಲವೊಬ್ಬರಿಗೆ, ಅಂದರೆ ತುಂಬ ಹತ್ತತ್ರ ಇರೋರಿಗೆ ಅಂಥವ್ರಿಗೆ ಕೊಟ್ವಿ ಸೀರೆಗಳ. ತುಂಬ ದೂರ ಇರೋರಿಗೆಲ್ಲ ಕೊಡೋಕ್ಕಾಗಲಿಲ್ಲ. ದೂರ ಇರೋರಂದರೆ ನಮಗೆ ಪ್ಲೇಸು ಹತ್ರ ಇರೋರು, ಹಂಗಾಗಿ ಅವ್ರಿಗೆಲ್ಲ ಕೊಟ್ವಿ. ಇದು ಗಂಡು ಮಕ್ಳದ್ದು ಅಷ್ಟೇ, ಹತ್ರ ಇರೋರಿಗೆ ಕೊಟ್ಟಿದ್ದೀವಿ, ದೂರ ಇರೋರಿಗೆಲ್ಲನ ಪ್ಯಾಕ್ ಮಾಡ್ತಾಯಿದ್ದೀವಿ ಎಲ್ಲನ. ನಮ್ಮ ಮಗಳೂ ಹಾಕ್ತಾಳೆ, ಒಬ್ಬಳೇ ಎಷ್ಟೊತ್ತು ಹಾಕ್ತಾರೆ ಅಮ್ಮ ಅಂತೇಳಿ.
ಇವೆಲ್ಲ ಬ್ಯಾಗ್ ನಾನೇ ಜ್ಯುವೆಲರಿ ಶಾಪ್ಗೆ ಹೊಲ್ದಿದ್ದು. ಅವು ಉಳಿದಿದ್ದು ಹಂಗೆ ಎತ್ತಿಟ್ಟಿದ್ದೆ. ಹಂಗಾಗಿ ಇವಾಗ ಮದುವೆಗೆ ನನಗೆ ಬೇಕಾಯಿತು. ಎಲ್ಲ ಕೆಲಸ ಮುಗಿಸಿ ಕೂತ್ಕೊಂಡಿದ್ದೀವಿ. ನಮ್ಮಮ್ಮ ಆರಾಮಾಗಿ ಸ್ವಲ್ಪ ಮಲ್ಕೊಂಡಿದ್ದಾರೆ. ಅವರು ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ. ಯಾರೆಲ್ಲ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಈ ಥರ ಮಾಡ್ತಿರೋ ವಿಡಿಯೋ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾವು ಮದುವೆಗೆ ಗಂಡು ಮಕ್ಕಳಿಗೆ ಬಟ್ಟೆ ಕೊಡೋದಕ್ಕೆ ಈ ಥರ ಕವರ್ಗೆ ಹಾಕ್ತಾಯಿದ್ದೀವಿ. ಸೀರೆನೂ ಕೊಡ್ಬೇಕು, ಸೀರೆನೂ ಹಾಕೋಣ ಅದರೊಳಗೆ ಅಂತ ಹೇಳಿದರು ನಮ್ಮ ಮಕ್ಕಳು. ಒಬ್ಬ ಮಗಳು ಹೇಳಿದ್ಲು, ಸೀರೆನೂ ಹಾಕ್ಬಿಡೋಣ ಅದ್ರಾಗ. ಬಟ್ ಒಬ್ಬೊಬ್ಬರು ಇಬ್ಬರು ಜೊತೆಯಾಗಿ ಬಂದಿರ್ತಾರೆ, ಒಬ್ಬೊಬ್ರು ಬಂದಿರಲ್ವಲ್ಲ, ಹಂಗಾಗಿ ಬಂದಿರೋರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಗಂಡು ಮಕ್ಳದೇ ಸಪ್ರೇಟು, ಹೆಣ್ಮಕ್ಳದೇ ಸಪ್ರೇಟು ಅಂತ ಪ್ಯಾಕ್ ಮಾಡಿದ್ವಿ. ಹೆಣ್ಮಕ್ಳದು ಪ್ಯಾಕ್ ಮಾಡಿ ಮಾಡಿದ್ದೀವಿ, ಬಟ್ ಅದು ವಿಡಿಯೋ ಮಾಡಲಿಲ್ಲ. ವಿಡಿಯೋ ಮಾಡಿದರೆ ಚೆನ್ನಾಗಿತ್ತು, ಅದು ಮಾಡಲಿಲ್ಲ, ಇದನ್ನು ಮಾತ್ರ ಮಾಡಿದ್ವಿ. ಅವ್ರಿಗೆ ಬಟ್ಟೆ ಅಂಗಡಿಯವ್ರು ಕೊಡ್ತಾರಲ್ಲ ಕವರು, ಆ ಕವರಲ್ಲೇ ಹಾಕ್ಕೊಟ್ಟಿದ್ದು. ಇದಕ್ಕೆ ಈ ಬಟ್ಟೆಗಳಿಗೆ ಕವರ್ ಕೊಟ್ಟಿರಲಿಲ್ಲ ಅವರು. ಹಾಗಾಗಿ ಕವರ್ ಕೊಡೋರೇನೋ, ನಾವು ಕೇಳಿ ಇಸ್ಕೊಂಡಿಲ್ಲ. ಹಾಗಾಗಿ ನಮ್ಮ ಮನೇಲಿ ಇದ್ವಲ್ಲ ಬ್ಯಾಗು, ಅದಕ್ಕೆ ಹಾಕ್ತಾಯಿದೆ. ನಮ್ಮ ಮಗಳು ಅದೇ ಹೇಳ್ತಾವಳೆ, ಸೀರೆನೂ ಹಾಕಿದರೆ ಚೆನ್ನಾಗಿರುತ್ತೆ ಮಮ್ಮಿ ಅಂತ ಹೇಳಿ. ನಾನು ತಲೆ ತಿನ್ನಬೇಡಿ ಅಂತ ತಲೆ ಕೆರ್ಕೊಂತ ಇದ್ದೀನಿ. ನಮ್ಮಮ್ಮನೂ ಒಬ್ಬರು ಒಬ್ಬೊಬ್ಬರು ಜೊತೆಯಾಗಿ ಬಂದಿರ್ತಾರೆ, ಒಬ್ಬರು ಬಂದಿರಲ್ಲ. ಯಾರು ಬಂದಿರ್ತಾರೋ ಅವ್ರಿಗೆ ಕೊಡೋಣ ಅಂತೇಳಿ ಲಾಸ್ಟಿಗೆ ಇದೊಂದು ಎರಡೇ ಉಳಿದಿರೋದು, ಟವಲ್ ಇಲ್ಲ ಅಂತ ಹೇಳ್ತಾಳೆ ಮಗಳು. ಹಾಗೆ ಎತ್ತಿಡು.
ಈಗ ಅದು ಬ್ಯಾಗ್ನಿಂದ ಲೂಸ್ ಆಗಿತ್ತಲ್ವ, ಉದುರೋಗ್ಬಿಡುತ್ತೆ ಅಂತೇಳಿ ಒಂದೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಇಟ್ಟು ಪಂಚೆ, ಟವಲ್ಲು, ಶರ್ಟ್ ಬಟ್ಟೆ ಇಟ್ಬಿಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಉದುರೋಗ್ಬಿಡುತ್ತೆ ಬ್ಯಾಗು, ತುಂಬ ಸ್ವಲ್ಪ ದೊಡ್ಡದಾಗಿದ್ದಾವೆ, ಉದುರೋಗ್ಬಿಡ್ತವೆ. ಆ ಬ್ಯಾಗ್ಗೆ ನೇಮ್ ಹಾಕಬೇಕು ಅಂತಂದು ಪ್ರಯತ್ನ ಪಟ್ಟರು. ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಎಲ್ಲಿ ಆ ಟೈಮಲ್ಲಿ ಎಲ್ಲ ಆಗುತ್ತೆ ಅಂತೇಳಿ ಗೊತ್ತಿರೋರು ಇದ್ದರು, ಬಟ್ ಹಾಕ್ಸೋಕ್ಕಾಗಲಿಲ್ಲ. ಎಲ್ಲ ಸ್ಟಿಚ್ ಮಾಡ್ತಾ ದೊಡ್ಡ ಹೊಲಿಗೆ ಇಟ್ಟು ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಒಬ್ಬರು ಕೊಡ್ತಾಯಿದ್ದಾರೆ, ಇನ್ನೊಬ್ಬರು ಜೋಡಿಸ್ಕೊತಾ ಇದ್ದಾರೆ. ಏನಿದ್ದಾವೆ ಅಂತ ತೋರಿಸ್ತಾ ಇದ್ದಾರೆ. ಎಲ್ಲ ದೊಡ್ಡ ಹೊಲಿಗೆ ಇಟ್ಟಿದ್ದು ಸುಮ್ಮನೆ ಹಿಂಗಂದರೆ ಸಾಕು, ಬಂದ್ಬಿಡುತ್ತೆ. ಸ್ಟಿಚ್ ಮಾಡಿದ್ದೀನಿ. ನಿಮಗೇನು ಅನ್ನಿಸ್ತು ಈ ಥರ ನಾನು ಮಾಡ್ತಾ ಇರೋದು? ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಮಿಷನ್ ಇತ್ತು, ಸ್ಟಿಚ್ ಮಾಡಿದ್ದೀನಿ, ಹಾಗಾಗಿ ತೊಂದರೆ ಇಲ್ಲ. ಯಾರಾದರೂ ಫಸ್ಟ್ ಟೈಮು ನಮ್ಮ ಚಾನಲ್ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ಪ ಪಕ್ಕದಲ್ಲೇ ಇರುತ್ತೆ. ಬೆಲ್ ಬಟನ್ ಒತ್ತಿದರೆ ನಿಮಗೆ ನಾವು ಹಾಕೋ ವಿಡಿಯೋ ಎಲ್ಲ ಬೇಗ ತಲುಪುತ್ತೆ. ಇದು ಮಗಳ ಮದುವೆ ಬಟ್ಟೆ ತಯಾರಿ, ಗಂಡು ಮಕ್ಳಿಗೆ ಮಾತ್ರ. ನೋಡಿ, ಇನ್ನೂ ಇಷ್ಟು ಹೊಲ್ದಿಲ್ಲ ಅಂತ ಕೊಡ್ತಾ ಇದ್ದಾರೆ ಮೇಲ್ಗಡೆ. ಅವ್ರು ತಗೊಂಡೋಗೋರ್ಗೂ ತೊಂದರೆ ಇರಲ್ಲ, ಕ್ಲೀನಾಗಿರುತ್ತೆ. ಇಲ್ಲಾಂದರೆ ದೊಡ್ಡ ಬ್ಯಾಗ್ ಅಲ್ವಾ, ಉದುರಿ ಉದುರಿ ಹೋಗುತ್ತೆ ಅನ್ನೋ ಥರ ಇರುತ್ತೆ ಫೀಲು. ಅಥವಾ ಅದರಲ್ಲಿ ಇನ್ನೇನಾದರೂ ಒಂದಷ್ಟು ಇಟ್ಬಿಟ್ಟು ಬ್ಯಾಗ್ ಆಮೇಲೆ ಪ್ರಾಬ್ಲಮ್ ಆಗುತ್ತು ಅಂತ. ನೋಡಿ, ನನ್ನ ಮಿಷನ್ ಮೇಲೆ ರಿಮೋಟು, ಮಾರ್ಕಿಂಗ್ ಚಾಕು, ಪಿಕ್ಸು ಹೋಗಿದೆ ನನ್ನ ಮಗಳದು, ಪಿಕ್ಸು ಇದೆ.
ಸ್ಟಿಚ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾನೇ ಇದ್ದೀನಿ, ಮುಗಿತಾನೇ ಇಲ್ಲ. ನಾನು ಸ್ವಲ್ಪನೇ ಹೇಳು ಅಂತ ಕೂತ್ಕೊಂಡೆ ಮಿಷನ್ ಮೇಲೆ, ಎಷ್ಟೊತ್ತಾದರೂ ಆಗ್ತಾನೇ ಇಲ್ಲ. ಮಕ್ಕಳಂಗೂ ಹೆಲ್ಪ್ ಮಾಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ, ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಟಿಚ್ ಮಾಡಿದ್ದಾಯಿತು. ಇವಾಗ ಬ್ಯಾಗಿಗೆ ತುಂಬ್ತಾ ಇದ್ದೀವಿ ನೀಟಾಗಿ. ಅದು ಹಿಡಿಸ್ತಾ ಇಲ್ಲ, ದೊಡ್ಡ ಬ್ಯಾಗು. ಬಟ್ಟೆ ಅಂಗಡಿಯಲ್ಲಿ ಕೊಡ್ತಾರಲ್ವ, ಇದು ಗೋಣಿ ಚೀಲ ಥರನೇ ಇರುತ್ತೆ ನಾರ್ಮಲಾಗಿ, ಪ್ಲಾಸ್ಟಿಕ್ ಚೀಲದ್ದು. ಅದಕ್ಕೆಲ್ಲ ಹಾಕಿ ತುಂಬ್ತಾ ಇದ್ದೀವಿ ಕ್ಲೀನಾಗಿ. ಹಿಂಗೆಲ್ಲ ಇಟ್ಟಾಗ ಬಿದ್ದೋಗ್ತವನ್ನ ಪರ್ಪಸ್ಗೆ ಸ್ಟಿಚ್ ಮಾಡಿದ್ದು. ತುಂಬ ಸಣ್ಣ ಹೊಲ್ಗೆ ಏನು ಹಾಕಿಲ್ಲ, ಸುಮ್ಮನೆ ಹಿಂಗೆ ಎಳೆದ್ರೆ ಬರುತ್ತೆ, ಆ ಥರ ಸ್ಟಿಚ್ ಮಾಡಿ ಒಂದು ಸೇಫ್ಟಿಗೆ ಇರಲಿ ಅಂತೇಳಿ ಸ್ಟಿಚ್ ಮಾಡಿರೋದು ಅಷ್ಟೇ. ಅದು ತುಂಬಿದೆ, ನಾವು ಬಿಡ್ತಾ ಇಲ್ಲ. ಎಲ್ಲ ಕಟ್ತಾ ಇದ್ದಾನೆ ನಮ್ಮ ಅಪ್ಪಿ. ಇದೆಲ್ಲ ಒಂದು ವಾರದ ಮುಂಚೆನೇ ನಾವು ರೆಡಿ ಮಾಡ್ಕೊಂಡ್ವಿ ಒಂದೊಂದೇ ಕೆಲಸ ಎಲ್ಲನ. ಹೋಗೋವಾಗ ಬ್ಯಾಗ್ಗಳು ತಗೊಂಡೋಗಿ ನೀಟಾಗಿ ಬಂದಿದ ತಕ್ಷಣ ತೋರಿಸಿದ್ರೆ ಇವೆಲ್ಲ ಎತ್ಕೊಂಡು ಹೋಗೋ ಬ್ಯಾಗ್ಗಳಂದರೆ ಎತ್ಕೊಂಡು ಹೋಗ್ಬೋದಲ್ಲ ಅಂತ ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದೀವಿ. ಕಟ್ತಾ ಇದ್ದಾನೆ, ಎಲ್ಲೋ ಆ ಕಡೆ ಉದುರೋಗ್ದಂಗಿರಲಿ ಅಂತ. ಈಗ ಹೆಣ್ಮಕ್ಳು ಸೀರೆ ನೋಡ್ತಾ ಇದ್ದೀವಿ. ಈ ಸೀರೆ ನೀನು ತಗ ನೀನು ತಗ ಅಂತ ನಮ್ಮಮ್ಮಂಗೆ ಹೇಳ್ತಾರೆ ನಮ್ಮ ಮಕ್ಕಳು, ಅಮ್ಮ ಇದು ನಿಂಗೆ ನಿಂಗೆ ಅಂತ. ನಮ್ಮಮ್ಮ ಎಲ್ಲ ನನಗೆ ಅಂದರೆ ನಿಮಗೆ ಬೇಡವಾ ಅಂತ ಕೇಳ್ತಾರೆ. ನಾವು ತಗೊಳ್ತೀವಿ, ನೀನು ತಗ ಅಂತ ಹೇಳ್ತಾ ಇದ್ದೀವಿ. ಇದನ್ನೆಲ್ಲ ಅವರೇ ಕೊಟ್ಟಿದ್ರು ಕವರ್ಗಳು. ಆ ಕವರಲ್ಲಿ ಈಗ ನೋಡಿ ಚೀಲಕ್ಕೆ ತುಂಬ್ಕೊಂಡು ಕ್ಲೀನಾಗಿ ಅಲ್ಲಿ ಕವರ್ಗೆ ಹಾಕಿ ಕೊಡೋವಾಗ ಕವರ್ ಸೈಡಲ್ಲಿ ಇಟ್ಕೊಂಡು ಹೋಗಿದ್ವಿ. ಕೊಡೋವಾಗ ಅಲ್ಲಿ ಕವರ್ಗೆ ಹಾಕಿ ಒಂದೊಂದೇ ಕೊಟ್ಟಿದ್ದು. ಆ ಕವರ್ಗೆ ಹಾಕಿದ್ರೆ ಏನಾಗುತ್ತಪ್ಪ ಅಂತಂದರೆ ಜಾಸ್ತಿ ಆಗುತ್ತೆ. ಈಗ ಸೀರೆಗಳೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ.
ಎಲ್ಲ ಒಂದೊಂದು ಒಂದೊಂದೇ ನೀಟಾಗಿ ಕವರ್ಗೆ ನೀಟಾಗಿ, ಕವರ್ ಅಂದರೆ ದೊಡ್ಡದು ಅದು ಬ್ಯಾಗು, ಈ ಸೂಪರ್ ಚೀಲದ ಥರ ಬ್ಯಾಗ್ ಕೊಡ್ತಾರಲ್ವ ಬಟ್ಟೆ ಅಂಗಡಿಗೆ, ಆ ಥರ ಬ್ಯಾಗು. ಆ ಬ್ಯಾಗಿಗೆ ಕಟ್ಕೊಂಡು ತಗೊಂಡೋಗಿ ಅವ್ರು ಕೊಟ್ಟಿದ್ದರು ಕವರ್ಗಳೆಲ್ಲ ಕ್ಲೀನಾಗಿ, ಅವ್ರ ಅಂಗಡಿ ಅಡ್ರೆಸ್ ಎಲ್ಲ ಇರೋದು, ಅದರಲ್ಲಿ ಹಾಕಿ ಕೊಟ್ವಿ. ಅವು ಲಾಸ್ಟ್ ಲಾಸ್ಟಿಗೆ ಅವು ಸಾಲ್ಟೇಜ್ ಆದವು ಸ್ವಲ್ಪ. ಬೇರೆಯವ್ರಿಗೆಲ್ಲ ಹಂಗೆ ನಾರ್ಮಲಾಗಿ ಕೊಟ್ಬಿಟ್ವಿ, ಇರಲಿ ಪರವಾಗಿಲ್ಲ ಅಂತಂದು ಈಸ್ಕೊಂಡ್ರು ಸದ್ಯ. ನಮ್ಮಮ್ಮ ಆರಾಮಾಗಿ ಮಲ್ಕೊಂಡಿದ್ದಾರೆ, ಹೇಳ್ತಾ ಇದ್ದಾರೆ ಬೇಗ ಬೇಗ ಎತ್ತಿಡ್ರಿ, ಬೇಗ ಬೇಗ ಎತ್ತಿಡ್ರಿ ಅಂತವ್ರೆ. ಆಯಿತು, ಬ್ಯಾಗು ಕಟ್ಟಿದ್ದು. ನಮ್ಮ ಮಗಳ ಕೈಯಲ್ಲಿ ಇಟ್ಕೊಂಡಿದ್ದಾಳೆ, ಇದರಲ್ಲಿ ಇಡೋದು ಬೇಡ ಈ ಸೀರೆ ನಮ್ಮ ಅಮ್ಮಂಗೆ ಕೊಡಬೇಕು ಅಂತ ಅವಳು. ಇದು ಅಷ್ಟೇ, ನಾನು ಎತ್ಕೊಂಡು ನನ್ನ ತೊಡೆ ಮೇಲಿತ್ತಲ್ಲ ಅದು ಸೀರೆನೂ ಅಷ್ಟೇ. ಈಗ ಇನ್ನೂ ಒಂದು ಬ್ಯಾಗನ್ನು ತೆಗೆದು ಇನ್ನೂ ಒಂದು, ಅದು ಕಾಣಿಸ್ತಾ ಇಲ್ಲ, ಇದೇನು ನೇಮ್ ಅಡ್ಡ ಇದೆ ಸ್ವಲ್ಪ ಕಾಣಿಸ್ತಾ ಇಲ್ಲ. ಇನ್ನೂ ಒಂದು ಸೀರೆದು ಕವರು, ಒಂದು ಕ ಒಂದು ಚೀಲಕ್ಕೆ ಕಟ್ಟಿಟ್ವಿ, ಇನ್ನೊಂದು ಚೀಲಕ್ಕೆ ಪ್ಯಾಕ್ ಮಾಡ್ತಾ ಇದ್ದೀವಿ. ಎಷ್ಟು ಸೀರೆ ಇದ್ದಾವೆ ಏನು ಅಂತ ಕೌಂಟ್ ಮಾಡ್ಕೊತ ಇಡೋದು. ಆಲ್ಮೋಸ್ಟ್ ಎಲ್ಲ ಒಂದೇ ರೇಂಜಿನ ಸೀರೆಗಳೇ ಇದ್ನು ಇವು. ಆವಾಗಲೇ ಇದಕ್ಕಿಂತ ಮುಂಚೆ ಒಂದು ಇಪ್ಪತ್ತು ಸೀರೆನ ಕೊಟ್ಬಿಟ್ಟಿದ್ವಿ, ನಮ್ಗೆ ಹತ್ರಲಾಗಿರೋರು ಇರೋರಿಗೆಲ್ಲನ ಕೊಟ್ಬಿಟ್ಟಿದ್ವಿ. ಸ್ವಲ್ಪ ಕಡಿಮೆ ಆಗಲಿ ಆ ಚೌಟ್ರಿನ ಕೆಲಸಗಳು. ಅಲ್ಲಿ ಸಿಂಪಲಾಗಿರಬೇಕು. ಹೋದ್ವಾ ಮದುವೆಗೆ ನೋಡಿದ್ವಾ, ಯಾವ ಇದು ಇಟ್ಕೋಬಾರ್ದು, ತೊಂದರೆಗಳು ಇಟ್ಕೋಬಾರ್ದು. ತೊಂದರೆ ಅಂದರೆ ಇವೆಲ್ಲ ಬ್ಯಾಗಿಂಗ್ ಪ್ಯಾಕ್ ಮಾಡ್ಕೊಳ್ಳೋದು, ತಗೊಂಡೋಗೋದು, ಅಲ್ಲಿ ಕೊಡೋದು, ಅವೆಲ್ಲ ಏನು ಮಾಡ್ಕೋಬಾರ್ದು. ಅವು ಅವಿದ್ರೇ ಮದುವೆ ನೋಡೋಕ್ಕೆ ಆಗಲ್ಲ ನಮಗೆ. ಏನು ಮಾಡ್ತಾಯಿದ್ದಾರೆ ಏನು ಏನು ನೋಡೋಕ್ಕಾಗಲ್ಲ, ಯಾರನ್ನೂ ಮಾತಾಡ್ಸೋಕ್ಕೂ ಆಗಲ್ಲ. ಬರೀ ಇದ್ರದ್ದೇ ಇರುತ್ತೆ ಆನಂದ. ಅವ್ರನ್ನ ಕರಿ ಸೀರೆ ತಗೋ, ಇವ್ರನ್ನ ಕರಿ ಬಟ್ಟೆ ಕೊಡು, ಗಂಡು ಮಕ್ಳಿಗೆ ನೋಡು, ಬರೀ ಇದೇ ಇರುತ್ತೆ. ಹಾಗಾಗಿ ನನಗೆ ಗೊತ್ತಿರೋ ಪ್ರಕಾರ ಆರಾಮಾಗಿ ಮುಂಚೆನೇ ಕೊಡೋದು ಬೆಟರು. ನೀವು ಯಾರಾದರೂ ಮದುವೆ ಮಾಡಿದ್ದೀರಲ್ವ, ಮಾಡಿರ್ತೀರ, ನೀವೆಲ್ಲ ಯಾವ ಥರ ಮಾಡಿದ್ರಿ ಅನ್ನೋದು ಕಮೆಂಟ್ ಮಾಡಿ. ಬಟ್ ನನಗೇನೋ ಇದು ಅಷ್ಟು ಸರಿ ಅನ್ನಿಸ್ಲಿಲ್ಲ, ತುಂಬ ರಿಸ್ಕ್ ಆಗಿತ್ತು ನಮಗೆ. ಅವ್ರನ್ನ ಕರ್ಕೊಂಬ, ಅವ್ರು ಎಲ್ಲಿರ್ತಾರೋ ಅವ್ರನ್ನ ಕರಿ, ಇವ್ರನ್ನ ಕರಿ. ನೋಡಿ, ಇದು ಎರಡನೇ ಮೂರನೇ ಬ್ಯಾಗ್ ಇದು. ಬರೀ ಬ್ಯಾಗುಗಳು ಜೋಡಿಸಿ ಜೋಡಿಸಿ ಸಾಕಾಯಿತು. ಬ್ಯಾಗ್ಗಳಿಲ್ಲದೆ ಹಿಂಗೆ ಅವ್ರು ಕೊಟ್ಟಿರೋ ಬ್ಯಾಗ್ಗಳಿಗೇ ಜೋಡಿಸಿದ್ವಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇದನ್ನೇ ಡಿಸ್ಕಸ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ಮುಂಚೆನೇ ಕೊಟ್ಟಿದ್ರೆ ಚೆನ್ನಾಗಿತ್ತಮ್ಮ ಅಂತ ಹೇಳಿ. ಶೇರ್ ಮಾಡಿ. ನನಗೇನೋ ಇದು ಫಸ್ಟು ಮದುವೆ ಸಂಭ್ರಮ ಸಡಗರ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ ಮದುವೆಗಳಿಗೆಲ್ಲ. ಬಟ್ ಹೋಗಿರೋದು ಬಂದಿರೋದೇ ಅಲ್ವಾ, ಇದು ನಾವೇ ಸ್ವಂತ ಕೆಲಸ ಮಾಡಬೇಕು ಅಂದವಾಗ.